ಈ ಒಂದು ಜಿಲ್ಲೆಯಲ್ಲಿ ತೆಂಗಿನ ಬೆಳೆಗೆ ಸೂಕ್ತ ಹವಾಮಾನ ಇದೆ, ಸದ್ಯಕ್ಕಂತೂ ಇದೆ, ಮುಂದೆ ಹೇಳೋಕ್ಕಾಗಲ್ಲ ಏನಂತೇಳಿ ಸದ್ಯಕ್ಕಂತೂ ಇದೆ. ಹಾಗಾಗಿ ಈ ಜಿಲ್ಲೆಯಲ್ಲಿ ತೆಂಗನ್ನು ಸರಿಯಾಗಿ ಬೆಳೆಸಬಹುದು. ಮಣ್ಣು ಮಣ್ಣು ಸಹ ಅಷ್ಟೇ, ಈ ಜಿಲ್ಲೆಯಲ್ಲಿ ಮಣ್ಣು ತುಂಬ ಚೆನ್ನಾಗಿದೆ. ಅದರ ಸಂಗಡ ಒಂದು ಹೂವನ್ನು ಹೂಗೊಂಡಿತರ ಬಿಡ್ತದೆ ಪ್ರತಿ ತಿಂಗಳು. ಹಾಗಾಗಿ ಈ ಬೆಳೆಗೆ ವರ್ಷವಿಡೀ ಪೋಷಕಾಂಶ ಬೇಕು, ನೀರು ಬೇಕು. ನಿರಂತರವಾಗಿ ಅದಕ್ಕೆ ಪೋಷಕಾಂಶ, ನೀರು ಸಿಗ್ತಾ ಇರಬೇಕು. ಇದು ಮಾಡಬೇಕಾದ್ರೆ ನಮ್ಮ ಮಣ್ಣು ತುಂಬಾ ಫಲವತ್ತಾಗಿರಬೇಕು. ಪ್ರತಿಯೊಂದು ತೆಂಗಿನ ಮರ ಒಂದು ವರ್ಷಕ್ಕೆ ಸುಮಾರು ಅರ್ಧ ಕೆ ಜಿಯಷ್ಟು ಸಾರಜನಕ, ಸುಮಾರು ಮುನ್ನೂರು ಗ್ರಾಮ್ನಷ್ಟು ರಂಜಕ, ಒಂದೂವರೆ ಕೆ ಜಿಯಷ್ಟು ಪೊಟ್ಯಾಷಿಯನ್ನ ಹೀರ್ಕೊಳ್ತದೆ. ಇಷ್ಟು ಹೀರ್ಕೊಂಡಾಗ ಆ ಮಣ್ಣಿಗೆ ಅಷ್ಟನ್ನು ಮತ್ತೆ ನೀವು ಕೊಡದೆ ಹೋದರೆ ಕ್ರಮೇಣ ಕೊರತೆ ಉಂಟಾಗಿ ಇಳುವರಿ ಕಡಿಮೆ ಆಗುತ್ತೆ, ಗಿಡದ ಆರೋಗ್ಯ ಕಡಿಮೆ ಆಗುತ್ತೆ. ಹಾಗಾಗಿ ಯಾವುದೇ ಸಮಯದಲ್ಲಿ ಗಿಡಕ್ಕೆ ಬೇಕಾದಷ್ಟು ಪೋಷಕಾಂಶ ಮಣ್ಣಿನಲ್ಲಿ ಇರಬೇಕು. ಇರಬೇಕು ಅಂತಾದರೆ ಮಣ್ಣು ಜೀವಂತವಾಗಿರಬೇಕು, ಸಾಯಬಾರ್ದು. ಅಂದರೆ ಮಣ್ಣಿನಲ್ಲಿ ಇರುವಂಥ ಸೂಕ್ಷ್ಮಾಣುಗಳು, ಸೂಕ್ಷ್ಮ ಜೀವಿಗಳು ಚೆನ್ನಾಗಿರಬೇಕು. ಮಣ್ಣಿನ ಪೋಷಕಾಂಶದ ಕೊರತೆ ಇರಬಾರ್ದು. ಮಣ್ಣಿನಲ್ಲಿ ಮುಖ್ಯವಾಗಿ ಗಾಳಿ ಆಡಬೇಕು. ಹಾಗೆ ಮಣ್ಣಿನಲ್ಲಿ ತೇವಾಂಶ ಚೆನ್ನಾಗಿರಬೇಕು. ಇವಿಷ್ಟಿದ್ದಾಗ ಮಾತ್ರ ಮಣ್ಣು ಜೀವಂತವಾಗಿದ್ದು ಒಳ್ಳೆ ಬೆಳೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮಣ್ಣು ಜೀವಂತ ಆಗಿರ್ಬೇಕಾದ್ರೆ ಅದಕ್ಕೆ ಆಹಾರ ಕೊಡಬೇಕು. ಹೇಗೆ ನಾವು ತೆಂಗಿಗೆ ಆಹಾರ ಕೊಡ್ತೇವೋ, ನಾವು ಆಹಾರ ತಗೊಳ್ತೇವೋ, ಹಾಗೆ ಮಣ್ಣಿಗೂ ಸಹ ಆಹಾರ ಕೊಡಬೇಕು. ಮಣ್ಣಿನ ಆಹಾರ ಏನು? ಸಾವಯವ ಪದಾರ್ಥಗಳು, ಆರ್ಗ್ಯಾನಿಕ್ ಮ್ಯಾನ್ಯೂರ್ಸ್. ಇವು ಮಣ್ಣಿಗೆ ಆಹಾರ. ಮಣ್ಣಿಗೆ ಆಹಾರ ಕೊಟ್ಟಾಗ ಮಣ್ಣು ಜೀವಂತವಾಗಿದ್ದು ಗಿಡಕ್ಕೆ ಬೇಕಾದ ಪೋಷಕಾಂಶ ಕೊಡಲಿಕ್ಕೆ ಸಹಾಯ ಮಾಡ್ತದೆ. ಆದರೆ ಈ ಆಹಾರ ಮಣ್ಣಿಗೆ, ಅಲ್ಲಿಂದ ಸಿಗುವಂಥ ಆಹಾರ ಗಿಡಕ್ಕೆ ಸಾಕಾಗೋದಿಲ್ಲ. ನೀವು ಎಷ್ಟು ಸಾವಯವ ಗೊಬ್ಬರ ಕೊಟ್ಟರು ಸಹ ಅದರಿಂದ ಸಿಗುವಂಥ ಪೋಷಕಾಂಶಗಳು ಗಿಡಕ್ಕೆ ಸಾಕಾಗೋದಿಲ್ಲ. ಹಾಗಾಗಿ ಗಿಡಗಳಿಗೆ ಸಹ ಪೋಷಕಾಂಶ ಕೊಡಬೇಕು. ಈ ಕೊಡುವಂಥದ್ದು ರಾಸಾಯನಿಕ ಗೊಬ್ಬರಗಳ ಮೂಲಕ. ಅಂದರೆ ಮಣ್ಣಿಗೆ ಸಾವಯವ, ಗಿಡಕ್ಕೆ ರಾಸಾಯನಿಕ. ಯಾಕಂತಂದ್ರೆ ಈ ವರ್ಷ ಸ್ವಲ್ಪ ಕಡಿಮೆ ಗೊಬ್ಬರ ಕೊಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳಿ. ಆದರೆ ಗೊಬ್ಬರ ಕಡಿಮೆ ಆದರೆ, ಪೋಷಕಾಂಶ ಕಡಿಮೆ ಆದರೆ ಮುಂದಿನ ಮೂರು ವರ್ಷಗಳವರೆಗೆ ಬೆಳೆಯಲ್ಲಿ ತೊಂದರೆ ಕಂಡು ಬರ್ತದೆ. ಕಾರಣ ಇಷ್ಟೇ, ಒಂದು ತೆಂಗಿನ ಕಾಯಿಯ ಆಯಸ್ಸು ನಮ್ಮ ಕಾಣುವಂಥದ್ದು ಒಂದು ವರ್ಷ ಗಿಡದ ಮೇಲೆ ಸಣ್ಣ ಕಾಯಿಂದ ಹಿಡಿದು ದೊಡ್ಡದಾಗಿ ಕಾಣುವಂಥದ್ದು. ಆದರೆ ಅದು ಹುಟ್ಟಿದ್ದು ಎರಡು ವರ್ಷ ಮೊದಲೇ ಗಿಡದ ಒಳಗಡೆ. ನಿಜವಾಗಿ ಒಂದು ತೆಂಗಿನಕಾಯಿಯ ಆಯಸ್ಸು ಅಂತಂದ್ರೆ ಮೂರು ವರ್ಷ. ಎರಡು ವರ್ಷ ನಾವು ಕಾಣೋದಿಲ್ಲ ಕಣ್ಣಿಗೆ, ಒಂದು ವರ್ಷ ಹೊರಗೆ ಕಾಣುತ್ತೆ. ಈ ಮೂರು ವರ್ಷಗಳಲ್ಲಿ ಯಾವತ್ತೂ ಸಹ ಅದಕ್ಕೆ ಪೋಷಕಾಂಶ ಕೊರತೆ ಆದರೆ ಅಥವಾ ನೀರು ಸಿಗದೆ ಹೋದರೆ, ಹವಾಮಾನದಲ್ಲಿ ವ್ಯತ್ಯಾಸ ಕಂಡು ಬಂದರೆ ಆ ಕಾಯಿಗಳು ಹೊರಗೆ ಬರುವುದೇ ಇಲ್ಲ, ಅಲ್ಲೇ ಸತ್ತು ಹೋಗ್ತವೆ. ಹಾಗೆ ನೀರು ಅಷ್ಟು ಬೇಕು ನೀರು ಕೊಡಬೇಕು. ಈ ಜಿಲ್ಲೆಯಲ್ಲಿ ನಾನು ಕೇಳಿದ ಹಾಗೆ ಬರೀ ಇಪ್ಪತ್ತೆರಡು ಪರ್ಸೆಂಟ್ ಮಾತ್ರ ನೀರಾವರಿ ಇದೆ, ಎಂಬತ್ತು ಪರ್ಸೆಂಟ್ ನೀರಾವರಿ ಇಲ್ಲ. ಮಳೆ ಆಶ- ಆಧಾರಿತ ಕೃಷಿ ಮಾಡ್ತಾ ಇದ್ದೀರಿ. ಹಾಗಾಗಿ ಈ ಗೊಬ್ಬರದಲ್ಲದೆ ಈ ನೀರಾವರಿಯ ಸಲುವಾಗಿ, ನೀರಿನ ಸಲುವಾಗಿ ಕೆಲವೊಂದು ತಾಂತ್ರಿಕತೆ ನಾವು ಮಾಡಿದ್ದೀವಿ. ನಮ್ಮ ರೆಕಮೆಂಡೇಶನ್ ತೆಂಗಿಗೆ ಐನೂರು ಗ್ರಾಂ ಸಾರಜನಕ, ಮುನ್ನೂರ ಇಪ್ಪತ್ತು ಗ್ರಾಂ ರಂಜಕ, ಸಾವಿರದ ಇನ್ನೂರು ಗ್ರಾಂ ಪೊಟ್ಯಾಶ್. ಇದು ಜನರಲ್ ಆಗಿ ನಾವು ಹೇಳುವಂಥದ್ದು ಒಂದು ಗಿಡಕ್ಕೆ ವರ್ಷಕ್ಕೆ ಇಷ್ಟು ಬೇಕು. ಆದರೆ ಮಣ್ಣು ಪರೀಕ್ಷೆ ಮಾಡಿ ಅದರ ಆಧಾರದ ಮೇಲೆ ಗೊಬ್ಬರವನ್ನು ಕೊಡಬೇಕು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಮಣ್ಣಿನಲ್ಲಿ ಪೊಟ್ಯಾಶ್ ಕೊರತೆ ತುಂಬ ಕಂಡು ಬರ್ತಾ ಇದೆ. ಹಾಗಾಗಿ ಒಂದೂವರೆ ಒಂದು point two K G potash ಸಾಕಾಗೋದಿಲ್ಲ, ಜಾಸ್ತಿ ಕೊಡಬೇಕು. ಅದಕ್ಕೆ ಹೇಳುವಂಥದ್ದು ಮಣ್ಣು ಪರೀಕ್ಷೆ ಮಾಡಬೇಕು. ಪೊಟ್ಯಾಶ್ ಅತ್ಯಂತ ಮುಖ್ಯ ಗೊಬ್ಬರ ತೆಂಗಿಗೆ. ಕಾರಣ ಇಷ್ಟೇ, ಈ ಗೊಬ್ಬರ ಗಿಡಕ್ಕೆ ನಿರೋಧಕ ಶಕ್ತಿಯನ್ನು ಕೊಡ್ತಾ ಇರ್ತದೆ. ರೋಗ ಕಡಿಮೆ ಆಗುತ್ತೆ, ಕೀಟ ಕಡಿಮೆ ಆಗುತ್ತೆ, ಬಾಧೆ ಕಡಿಮೆ ಆಗುತ್ತೆ ಈ ಗೊಬ್ಬರ ಕೊಟ್ಟರೆ. ನಮ್ಮ ಮಣ್ಣಿನಲ್ಲಿ ಇದರ ಕೊರತೆ ತುಂಬ ಇದೆ. ಹಾಗಾಗಿ ಖಂಡಿತವಾಗಿಯೂ ಮಣ್ಣು ಪರೀಕ್ಷೆ ಮಾಡಿಸಬೇಕು, ಈ ಗೊಬ್ಬರವನ್ನು ಕೊಡ್ತಾ ಇರಬೇಕು. ಹನಿ ನೀರಾವರಿ ತುಂಬ ಮುಖ್ಯ ಆ, ತೆಂಗಿನಲ್ಲಿ. ಯಾವುದೇ ಒಂದು ಬಹುವಾರ್ಷಿಕ ಬೆಳೆ ಇದ್ದಲ್ಲಿ, ಹೆಚ್ಚು ಅಂತರವಿರುವಂಥ ಬೆಳೆಗಳಲ್ಲಿ ಹನಿ ನೀರಾವರಿ ಅತ್ಯಂತ ಮುಖ್ಯ. ಹನಿ ನೀರಾ- ನೀರಾವರಿ ಖಂಡಿತವಾಗಿ ತೆಂಗಿಗೆ ಹನಿ ನೀರಾವರಿ ಬಳಸಿಕೊಳ್ಳಿ. ಇದರಿಂದ ನೀರಿನ ಉಳಿತಾಯ ಒಂದು, ಅದರ ನಂತರ ಇ- ಇಳುವರಿ ಹೆಚ್ಚಾಗುತ್ತೆ ಇದರ ಹನಿ ನೀರಾವರಿ ಮಾಡೋದ್ರಿಂದ. ಹಾಗಾಗಿ ಆದಷ್ಟು ಮಟ್ಟಿಗೆ ಹನಿ ನೀರಾವರಿಯನ್ನು ತೆಂಗಿಗೆ ಬಳಸಿಕೊಳ್ಳಿ.